Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? ನಾವೆಲ್ಲ ಚೆನ್ನಾಗಿದ್ದೀವಿ. ಟೈಮು ಆರು ಗಂಟೆಗಿನ ಹತ್ತು ನಿಮಿಷ ಅದ. ಯೂನಿಫಾರ್ಮ್ನ ಒಗಿಬೇಕಿತ್ತು, ಇವತ್ತು ಶನಿವಾರ. ಸೊ ಮರ್ತ್ಕೊಂಡ್ಬಿಟ್ಟಿದೆ. ಹಾಗಾಗಿ ಐದೂವರೆನಲ್ಲಿ ವಾಷಿಂಗ್ ಮಿಷಿನ್ಗೆ ಹಾಕ್ಬಿಟ್ಟು ಅದನ್ನು ಒಣಗಾಕಿದ್ದೀನಿ. ಅಂದರೆ ಸುಮಾರು ಎಂಟು ಗಂಟೆಗೆಲ್ಲ ಹಾಕೋ ಹೋಗಬೇಕು. ನೋಡೋಣ ಎಷ್ಟು ಒಣಗುತ್ತೆ ಅಂದ್ಬಿಟ್ಟು. ಅದರಲ್ಲೇ ಸುಮಾರು ಡ್ರೈ ಆಗಿರುತ್ತಲ್ವ, ಅದಕ್ಕೋಸ್ಕರ ಹಾಗೆ ಹಾಕಿದ್ದೀನಿ. ಒಂದೊಂದು ಸಲ ಆ ಥರ ಆಗುತ್ತೆ, ಏನೂ ಮಾಡೋಕ್ಕಾಗಲ್ಲ. ಸೊ ನಿಮಗೂ ಈ ಎಕ್ಸ್ಪೀರಿಯೆನ್ಸ್ ಆಗಿದೆಯಾ? ಮತ್ತು ಬಾಳೆ ದಿಂಡಿತ್ತು, ಇದು ಊರಿಂದ ನಮ್ಮಮ್ಮ ಅವ್ರು ತಂದು ಕೊಟ್ಟಿದ್ದು. ಅದನ್ನು ಜ್ಯೂಸ್ ಮಾಡ್ತಾಯಿದ್ದೀನಿ. ಸ್ವಲ್ಪ ಜೀರಿಗೆ ಮತ್ತು ಸ್ವಲ್ಪ ಮೆಣಸನ್ನ ಕುಟ್ಬಿಟ್ಟು ಹಾಕ್ತಾ ಇರೋದು. ಇದು ಕಿಡ್ನಿ ಸ್ಟೋನ್ಗೆಲ್ಲ ತುಂಬಾ ಒಳ್ಳೆಯದು. ಮತ್ತು ಹೊಟ್ಟೆನಲ್ಲಿ ಏನಾದರೂ ಮಿಸ್ಸಾಗಿ ಕೂದಲೆಲ್ಲ ಸೇರಿಕೊಂಡಿದ್ರೆ ಅದು ಕೂಡ ಹೋಗುತ್ತೆ ಅಂತ ಹೇಳ್ತಾರೆ. ಸೊ ಆದರೆ ಇದನ್ನ ಖಾಲಿ ಹೊಟ್ಟೆಗೆ ತೊಗೋಬೇಕು. ಏನು ತಿಂದು ಕುಡಿದು ಆ ಥರ ಮಾಡಿರಬಾರ್ದು. ಹಾಲಾಗಲಿ ಅಥವಾ ಕಾಫಿ, ಟೀ. ಮತ್ತು ಇದನ್ನು ಕುಡಿದ್ಮೇಲೆ ಇನ್ನೂ ಒನ್ ಅವರ್ ತನಕ ಬೇರೆ ಏನೂ ಕೂಡ ತೊಗೋಬಾರ್ದು. ನೀರಲ್ಲಿ ಚೆನ್ನಾಗಿ ತೊಳೆದ್ಬಿಟ್ಟು ಈ ರೀತಿ, ಅಂದರೆ ಒಂದೇ ಒಂದು ಗ್ಲಾಸಷ್ಟು ನೀರು ಹಾಕಿದ್ದೀನಿ. ಇದೇ ನೀರು ಬಿಟ್ಕೊಳ್ಳುತ್ತೆ ನೋಡಿ. ಈ ಥರ ಗ್ರೈಂಡ್ ಮಾಡ್ಕೊಂಡ್ಮೇಲೆ ಚೆನ್ನಾಗಿ ಸೋಸ್ಕೋಬೇಕು. ಇದೇ ನೀರು ಬಿಟ್ಕೊಳ್ಳುತ್ತೆ. ಸುಮಾರು ಎರಡೇನೋ ಇತ್ತು, ನಾನು ಫುಲ್ ಹಾಕಿದ್ದೆ. ಆಲ್ರೆಡಿ ಸ್ವಲ್ಪ ಮೇಲ್ಭಾಗ ಎಲ್ಲ ಕಪ್ಪಾದಂಗೆ ಆಗಿತ್ತು, ಅದನ್ನೆಲ್ಲ ತೆಗೆದ್ಬಿಟ್ಟು ಹಾಕಿದ್ದೆ. ಇಷ್ಟ ಆಗಿದೆ, ಮೂರು ಗ್ಲಾಸಷ್ಟು ಆಗಿದೆ. ಇದೆಲ್ಲ ನಾರು ಬಂದಿರೋ ಅಂಥದ್ದು. ಇದರಲ್ಲಿ ಸಾಂಬಾರು ಪಲ್ಯ ಕೂಡ ಎಲ್ಲ ಮಾಡ್ತಾರೆ. ಬಟ್ ಅದಕ್ಕಿಂತ ಈ ಥರ ಜ್ಯೂಸ್ ಮಾಡಿಕೊಂಡ್ರೆ ಬೆಸ್ಟ್. ಯಾಕಂದರೆ ಅದೆಲ್ಲ ಅವಾಗಿತ್ತು ಅವಾಗ ಮಾಡಿದ್ರೆ ಸಾಂಬಾರು ಪಲ್ಯ ಅದೆಲ್ಲ ಫ್ರೆಶ್ ಆಗಿರುತ್ತಲ್ಲ, ಅದು ಚೆನ್ನಾಗಿರುತ್ತೆ. ಸೊ ಇವಾಗ ನಾನು ಜ್ಯೂಸನ್ನ ಹಾಕ್ಕೊಡ್ತಾಯಿದ್ದೀನಿ. ಸೊ ಎಲ್ಲಾದರೂ ಅಪರೂಪಕ್ಕೆ ಸಿಕ್ಕಿದಾಗ ಈ ಥರ ಟ್ರೈ ಮಾಡಿ, ತುಂಬಾ ಹೆಲ್ತಿಯಾಗಿರುತ್ತೆ. ಬೆಳಗ್ಗೆ ಟೈಮ್ ಕಾಫಿ, ಟೀ ಆ ಥರ ಎಲ್ಲ ಕುಡಿಯೋದಕ್ಕಿಂತ ಈ ರೀತಿ ದಿನ ಏನೇನಾದರೂ ಒಂದು ಹೆಲ್ತಿಯಾಗಿರೋವಂಥದ್ದು ಡ್ರಿಂಕ್ಸ್ನ ಕುಡಿಯೋದ್ರಿಂದ ತುಂಬಾ ಒಳ್ಳೆಯದು. ಇನ್ನು ತಿಂಡಿಗೆ ಅಂತ ಹೇಳ್ಬಿಟ್ಟು ಹೀರೆಕಾಯಿ ಪಲ್ಯ ಮಾಡ್ತಾಯಿದ್ದೀನಿ. ದೋಸೆಗೆ ಹಿಟ್ಟು ಆಡಿಸಿದ್ದೆ. ಸೊ ಇದು ಎಣ್ಣೆ. ನಾನು ಯಾವಾಗಲೂ ಅಷ್ಟೇ ಎಣ್ಣೆನ ಒಂದು ಸಲ ಏನಾದರೂ ಫ್ರೈ ಮಾಡಿದರೆ ಅದನ್ನೇ ಥರ ಸೋಸ್ಕೊಂಡ್ಬಿಟ್ಟು ಖಾಲಿ ಮಾಡ್ಕೊಂಬಿಡ್ತೀನಿ. ಮತ್ತು ಅದರಲ್ಲೇ ಇಟ್ಟು ಬಾಣಲಿನಲ್ಲೇ ಇಟ್ಟು ಮತ್ತು ಅದನ್ನೇ ಬಿಸಿ ಮಾಡಿ ಬಿಸಿ ಮಾಡಿ ಹಾಕುವಂಥದ್ದೆಲ್ಲ ಮಾಡೋದಿಲ್ಲ. ಹೀರೆಕಾಯಿನ ಈ ಥರ ಮೇಲ್ಗಡೆನೇ ತೊಳ್ಕೊಂಬಿಟ್ರೆ ಕೆಲವೊಂದು ತರಕಾರಿಗಳನ್ನ ತುಂಬಾ ಒಳ್ಳೆಯದು. ನೋಡಿ, ದೋಸೆ ಹಿಟ್ಟು ಇದು ಕಾಲು ಭಾಗದಷ್ಟು ಮಾತ್ರ ಆಡಿಸಿದ್ದೆ ನಾನು, ಸಾಕು ಅಂತ ಹೇಳ್ಬಿಟ್ಟು ಅಂತ. ಇದು ಉಬ್ಬಿದೆ. ಅದು ರಾತ್ರಿ ಸುಮಾರು ಎಂಟು ಗಂಟೆ ಮೇಲೆ ಆಗಿತ್ತು. ನಾನು ಹಿಟ್ಟು ಅಳ್ಳಲ್ವೇನೋ ಅಂತ ಅಂದ್ಕೊಂಡಿದ್ದೆ, ಆದರೆ ಹಿಟ್ಟು ಅಳ್ಳಿತ್ತು. ಸೊ ಇವಾಗ ಈ ಪಲ್ಯ ಸಿಂಪಲಾಗಿ ಹೇಳ್ಕೊಡ್ತೀನಿ. ಸ್ವಲ್ಪ ಸಾಸಿವೆ, ಕಡಲೆಬೇಳೆ ಹಾಕ್ಬಿಟ್ಟು ಇದೇ ಎಣ್ಣೆ ನಾನು ಹಾಕಿರೋವಂಥದ್ದು ಖಾಲಿ ಆಗಲಿ ಅಂದ್ಬಿಟ್ಟು ಇದು ಸಪ್ರೇಟಾಗಿ ನಾನು ಮಿಕ್ಸ್ ಮಾಡಲಿಕ್ಕೆ ಹೋಗಲ್ಲ. ಮತ್ತು ಇಲ್ಲಿ ಎರಡು ಈರುಳ್ಳಿನ ಸೇರಿಸ್ತಾ ಇದ್ದೀನಿ. ಹಾಗೆಯೇ ಒಂದು ಮೂರು ಟೊಮೊಟೊ ಹಣ್ಣು. ತುಂಬ ಲೈಟಾಗಿ ಮಾಡ್ಕೋಬೋದು. ಕೆಲವೊಬ್ರಿಗೆ ಗ್ಯಾಸ್ಟ್ರಿಕ್ ಎಲ್ಲ ಇರುತ್ತೆ ನೋಡಿ, ಅವರಿಗೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಮತ್ತು ಹೆವಿ ಮಸಾಲೆ ಈ ಥರ ಎಲ್ಲ ಇಷ್ಟ ಆಗಲ್ಲ. ಆವಾಗ ಈ ರೀತಿ ಲೈಟಾಗಿ ಮಾಡ್ಕೋಬೋದು. ಹಾಗೆಯೇ ಒಂದು ಮೂರು ಟೊಮೊಟೊ ಹಣ್ಣು, ಇದು ಸಣ್ಣದು ಟೊಮೊಟೊ ಹಣ್ಣು ಒಂದು ಮೂರು ಹಾಕಿದ್ದೀನಿ. ಏನಕ್ಕೆ ಅಂದರೆ ಇದು ಲೈಟಾಗೂ ಕೂಡ ಇರುತ್ತೆ, ಮಸಾಲೆ ಎಲ್ಲ ಹೆವಿ ಇರೋದಿಲ್ಲ. ಸ್ವಲ್ಪ ಉಪ್ಪು ಹಾಕ್ಬಿಟ್ಟು ಬಾಡಿಸ್ಕೊಂಡ್ರೆ ಟೊಮೊಟೊ ಹಣ್ಣು ಸಾಫ್ಟ್ ಆಗುತ್ತೆ. ಮತ್ತು ಫೈಬರ್ ಕಂಟೆಂಟ್ ಇರೋದ್ರಿಂದ ಹೀರೆಕಾಯಿ ತುಂಬಾ ಒಳ್ಳೆಯದು. ನೋಡಿ, ನಾನು ಮೇಲ್ಗಡೆನೇ ಹೀರೆಕಾಯಿ ತೊಳೆದಿರೋದ್ರಿಂದ ಸ್ವಲ್ಪ ಕೂಡ ಮೇಲ್ಗಡೆ ನೀರಿನ ಅಂಶ ಇಲ್ಲ. ಅಲ್ಲಿ ತೊಳೆದು ಹಲ್ಲು ಹಾಕಿದ್ರೆ ಕೆಲವೊಂದು ತರಕಾರಿಗಳೆಲ್ಲ ನೀರು ಎಳ್ದಂಗೆ ಆಗುತ್ತೆ. ಸೊ ಇದಕ್ಕೆ ನೀರು ಹಾಕೋದೇ ಬೇಕಾಗಿಲ್ಲ. ಇವಾಗ ನೋಡಿದರೆ ಪಾತ್ರೆಯಲ್ಲಿ ಫುಲ್ಲಾಗಿದೆ ಅಂತ ಅನ್ನಿಸ್ತಾ ಇದೆ ಅಲ್ವಾ ಈ ಬಾಣಲಿನಲ್ಲಿ. ನಾನು ಇದು ಸಂಜೆವರೆಗೂ ಆಗುತ್ತೆ ಅಂದ್ಬಿಟ್ಟು ಇಷ್ಟನ್ನು ಹಾಕಿದ್ದೀನಿ. ಇವಾಗ ಸ್ವಲ್ಪ ಉಪ್ಪು ಹಾಕಿದ್ದೀನಿ. ಮತ್ತು ಇದು ಮಾಮೂಲಿ ಸಾಂಬಾರು ಖಾರದ ಪುಡಿ ಅದನ್ನು ಸೇರಿಸಿದ್ದೀನಿ. ಹಾಗೆ ಇದಕ್ಕೆ ಸ್ವಲ್ಪ ನಾನು ಚಿಕನ್ ಮಸಾಲಾನ ಸೇರಿಸ್ತಾ ಇದ್ದೀನಿ. ಇಷ್ಟೇ ಹಾಕುವಂಥದ್ದು. ಸೊ ತುಂಬಾ ಚೆನ್ನಾಗಿರುತ್ತೆ. ಹಾಗೆ ಸ್ವಲ್ಪ ಅರಶಿನದ ಪುಡಿ. ನೀವು ಒಂದ್ಸಲ ಟ್ರೈ ಮಾಡಿ ನೋಡಿ, ಮೈಲ್ಡಾಗಿರುತ್ತೆ. ನೋಡಿ, ಅದೇ ನೀರು ಬಿಟ್ಕೊಳ್ಳುತ್ತೆ. ಹೀರೆಕಾಯಿ ಸಾಂಬಾರೆಲ್ಲ ಮಾಡಿದ್ರೆ ಅಷ್ಟು ಚೆನ್ನಾಗಾಗಲ್ಲ. ಇವಾಗ ನೋಡಿ ಎಷ್ಟು ಕಮ್ಮಿ ಆಗಿದೆ ಅಂತ ಹೇಳ್ಬಿಟ್ಟು. ಇವಾಗ ಇನ್ನೂ ಸ್ವಲ್ಪ ಬೇಯಬೇಕು. ಸ್ಟೀಲ್ ಪಾತ್ರೆ ಆಗಿರೋದ್ರಿಂದ ಜಾಸ್ತಿ ಉರಿ ಎತ್ತಿದ್ರೆ ಅದೆಲ್ಲ ಸೀದೋದಂಗೆ ಆಗುತ್ತೆ. ಈ ಕಡೆ ಎಲ್ಲ ಕ್ಲೀನ್ ಮಾಡಬೇಕು. ಸೊ ಹಾಗಾಗಿ ನೀರು ಕೂಡ ಬಂದಿದೆ. ನಮಗೆ ಮೂರು ದಿವ್ಸಕ್ಕೆ ಒಂದು ಸಲ ನೀರು ಬಿಡೋ ಅಂಥದ್ದು. ಹಾಗಾಗಿ ಕೆಲವೊಬ್ಬರು ಏನಂತ ಹೇಳಿದ್ರೆ, ನಾನು ಶಾರ್ಟ್ ವೀಡಿಯೋಸ್ ಎಲ್ಲ ಫಸ್ಟು ಜಾಸ್ತಿ ಹಾಕ್ತಾಯಿದ್ದೆ. ಲೆಂತಿ ವೀಡಿಯೋಸ್ಗಳು ನಾನು ಮಾಡಲಿಕ್ಕೆ ಹೋಗಿರಲಿಲ್ಲ. ನೀವು ಅಡುಗೆ ಮನೆ ಕ್ಲೀನೇ ಮಾಡಲ್ಲ, ಅಡುಗೆ ಮನೆ ನೀಟಾಗಿಲ್ಲ ಅಂತೆಲ್ಲ ಕೆಲವರು ಕಮೆಂಟ್ ಮಾಡ್ತಾರೆ. ಸೊ ಐವತ್ತೊಂಬತ್ತು ಸೆಕೆಂಡ್ ವೀಡಿಯೋದಲ್ಲಿ ಒಂದು ನಿಮಿಷ ಕೂಡ ಇಲ್ಲ, ಐವತ್ತೊಂಬತ್ತು ಸೆಕೆಂಡ್ ವೀಡಿಯೋದಲ್ಲಿ ನಾವು ಅಡುಗೆನೇ ತೋರಿಸೋದು, ಅಡುಗೆ ಮನೆ ಕ್ಲೀನ್ ಮಾಡೋದೇ ತೋರಿಸೋದು ಅನ್ನೋದೇ ಅರ್ಥ ಆಗಲ್ಲ. ಸೊ ಹಾಗಾಗಿ ಇವತ್ತು ಒಂದು ಮಾರ್ನಿಂಗ್ ರೋಟೀನ್ ಶೇರ್ ಮಾಡೋಣ ಅಂತ ಹೇಳ್ಬಿಟ್ಟು ಅಂತ ಒಂದು ಶನಿವಾರದ ಮಾರ್ನಿಂಗ್ ರೋಟೀನ್ನ ಶೇರ್ ಮಾಡ್ತಾಯಿದ್ದೀನಿ. ಈ ಕಡೆ ಎಲ್ಲ ಕೂಡ ನಾನು ಕ್ಲೀನ್ ಮಾಡಿ ಇಟ್ಕೊತಾ ಇದ್ದೀನಿ. ಈ ರೀತಿ ಸೆಲ್ಫ್ದೆಲ್ಲ ಅಂದರೆ ಅಷ್ಟು ಗಲೀಜಾಗೇನು ಇಟ್ಕೊಂಡಿರಲ್ಲ. ಕೆಲವೊಂದು ಸಲ ಅಡುಗೆ ಮಾಡ್ಬೇಕಾದ್ರೆ ಆತ್ರಕ್ಕೆ ಸೆಲ್ಫ್ ಸ್ವಲ್ಪ ಗಲೀಜಾದಂಗೆ ಆಗಿರುತ್ತೆ. ಆಮೇಲಿಂದ ಕ್ಲೀನ್ ಮಾಡ್ತೀನಿ ನಾನು. ಈ ಕಡೆ ತಟ್ಟೆ ಸ್ಟ್ಯಾಂಡ್ ಇರ್ಬೋದು, ಈ ಕಡೆ ಸೈಡ್ದು ಮಾಮೂಲಿ ಸ್ಟ್ಯಾಂಡ್ಗಳ್ದಿರುತ್ತಲ್ಲ, ಇದ್ರದ್ದೆಲ್ಲನೂ ಈ ಕಡೆ ಸೈಡಿಂದ ಜರುಗಿಸ್ಬಿಟ್ಟು ನೀಟಾಗಿ ಕ್ಲೀನ್ ಮಾಡ್ಕೊತೀನಿ. ಅಲ್ಲೇ ಈ ಕಡೆ ಅಡುಗೆ ಮಾಡ್ತಾ ಮಾಡ್ತಾನೆ ಕ್ಲೀನ್ ಮಾಡ್ಕೊತೀನಿ. ಇದೆಲ್ಲ ಎಣ್ಣೆದು. ಇಲ್ಲಿ ಒಂದು ಟಿಪ್ ಹೇಳ್ತೀನಿ, ಯಾರಾದರೂ ಅಡುಗೆ ಮನೆ ಏನಾದರೂ ಸೆಲ್ಫ್ ಹಾಕ್ಸೋ ಅಂಥವ್ರು ಆ ಥರ ಅಥವಾ ಕಟ್ಸೋ ಅಂಥವ್ರು ಇದ್ದರೆ ಸ್ವಲ್ಪ ವಾಸ್ತುನ ನೋಡ್ಕೊಳ್ಳಿ. ಯಾಕಂದರೆ ಇದು ನಮ್ಮದು ಅಡುಗೆ ಮನೆ, ಅದು ಸೆಲ್ಫೆಲ್ಲ ಉತ್ತರದ ಭಾಗಕ್ಕೆ ಹಾಕ್ಸಿದ್ದಾರೆ. ಸೊ ಇದು ಹಳೆ ಮನೆ, ಸುಮಾರು ಅಲ್ಲೇ ಒಂದು ಮೂವತ್ತು ವರ್ಷದ ಹಳೇದಿದು.
ಇಲ್ಲಿ ಏನಾಗ್ಬಿಡುತ್ತೆ ಅಂದರೆ ಉತ್ತರದ ಮೇಲೆ ಭಾರ ಬೀಳಬಾರ್ದು ಉತ್ತರ ದಿಕ್ಕಿನ ಮೇಲೆ ಅಂತ ಹೇಳ್ತಾರೆ. ಯಾಕಂದರೆ ಉತ್ತರ ದಿಕ್ಕು ಅನ್ನೋದು ಕುಬೇರನ ದಿಕ್ಕು, ಹಾಗಾಗಿ ಅಲ್ಲಿ ಭಾರ ಬೀಳಬಾರ್ದು ಅಂತ ಹೇಳ್ತಾರೆ. ಬಟ್ ನಮ್ದು ಏನಾಗ್ಬಿಟ್ಟಿದೆ, ನಮ್ಮ ಮನೆಯಲ್ಲಿ ತುಂಬ ಕಡೆ ಉಲ್ಟಾನೇ ಇದೆ. ಆದರೆ ಏನು ಮಾಡೋಕ್ಕಾಗಲ್ಲ, ನಮ್ಮದು ಇನ್ನೇನು ಗೊತ್ತಿಲ್ಲ ಯಾವಾಗ ಕಟ್ತಾರೆ ಅನ್ನೋದೊಂದು ಮನೆ, ಅದು ನನ್ನ ಹಸ್ಬೆಂಡಿಗೆ ಬಿಟ್ಟಿದ್ದು. ಬಟ್ ಇದಂತೂ ಒಡೆದಾಕ್ಬಿಟ್ಟು ಕಟ್ಟೋ ಅಂಥ ಮನೆಯೇ. ಹಾಗಾಗಿ ನನ್ನ ಕೈನಲ್ಲಿ ಎಷ್ಟು ಸಾಧ್ಯನೋ ಚೇಂಜಸ್ ಮಾಡೋ ಅಂಥದ್ದು ಕೆಲವೊಂದು ಚೇಂಜಸ್ ಮಾಡಿದ್ದೀನಿ ನಾನು. ಪರವಾಗಿಲ್ಲ, ಅದರಿಂದ ಕೂಡ ಒಂದು ಪಾಸಿಟಿವ್ ಎನರ್ಜಿ ಇರುತ್ತೆ, ಒಂದು ಒಳ್ಳೆಯದು ಅಂತ ಅನಿಸುತ್ತೆ. ಸೊ ಹಾಗಾಗಿ ಉತ್ತರ ದಿಕ್ಕಿನಲ್ಲಿ ಈ ಥರ ಸೆಲ್ಫೆಲ್ಲ ಬರಬಾರ್ದು. ಇದಕ್ಕೆ ಆಪೋಸಿಟ್ಟಾಗಿ ನಮಗೆ ದಕ್ಷಿಣ ಅಥವಾ ಪಶ್ಚಿಮದಲ್ಲಿ ಭಾರ ಬಿದ್ದಷ್ಟು ಒಳ್ಳೆಯದು ಅಂತ ಹೇಳ್ತಾರೆ. ನಮ್ದು ಹೆಂಗಾಗ್ಬಿಟ್ಟಿದೆ ಅಂದರೆ ಎಲ್ಲ ಉಲ್ಟಾ ಆಗಿಬಿಟ್ಟಿದೆ. ದಕ್ಷಿಣ ಎಲ್ಲ ಈ ಕಡೆ ಸೈಡೆಲ್ಲ ಖಾಲಿ ಇದೆ, ಉತ್ತರದಲ್ಲೇ ಸೆಲ್ಫ್ ಇರೋವಂಥದ್ದು. ಸೆಲ್ಫ್ ಇರೋ ಕಡೆ ಎಲ್ಲ ಮಾ ಆಲ್ಮೋಸ್ಟ್ ಐಟಮ್ಸ್ ಎಲ್ಲ ಬಿದ್ದೇ ಬೀಳುತ್ತಲ್ವ, ಹಾಗಾಗಿ ಐಟಮ್ಸ್ ಎಲ್ಲ ಇದೆ. ನಾನಿನ್ನು ತುಂಬ ಎಲ್ಲ ಇಟ್ಕೊಂಡಿಲ್ಲ, ಇರೋದ್ರಲ್ಲಿ ಅಷ್ಟು ನಾನು ಹೇಳ್ತಾ ಇದ್ದೀನಿ. ಪಾತ್ರೆಗಳೆಲ್ಲ ಜೋಡಿಸ್ಕೊತೀನಿ ಆವಾಗ. ಇವಾಗ ಪಾತ್ರೆಗಳು ಕೂಡ ತೊಳ್ಕೊಬೇಕಲ್ಲ, the daily ಒಂದೇ ಸಲ ನಾನು ಪಾತ್ರೆಗಳು ತೊಳ್ಕೊಳ್ಳೋ ಅಂಥದ್ದು. ಇನ್ನು ಈ ಕಡೆ ಸೈಡ್ದು, ಈ ಕಡೆ ಪಲ್ಯದ ಪಾಡಿಗೆ ಪಲ್ಯ ಆಗ್ತಾ ಇರುತ್ತೆ ನೋಡಿ, ಅದೇ ಎಷ್ಟು ನೀರು ಬಿಟ್ಕೊಂಡಂಗಾಗಿದೆ ಅಂತ ಹೇಳ್ಬಿಟ್ಟು. ಇದಕ್ಕೆ ಸ್ವಲ್ಪ ಗ್ರೇವಿ ಗಟ್ಟಿ ಬೇಕು ಅಂದರೆ ಕಡಲೆ ಹಿಟ್ಟನ್ನು ನೀರಲ್ಲಿ ಚೆನ್ನಾಗಿ ಒಂದೆರಡು ಸ್ಪೂನ್ ಮಿಕ್ಸ್ ಮಾಡಿಬಿಟ್ಟು ಕೂಡ ಹಾಕ್ಬೋದು, ಅದು ಕೂಡ ತಿಕ್ನೆಸ್ ಬರುತ್ತೆ, ಸೊ ಚೆನ್ನಾಗಾಗತ್ತೆ. ಇವಾಗ ಇಲ್ಲಿ ಜ್ಯೂಸ್ ಮಾಡಿದ್ನಲ್ಲ, ಅದು ಕೂಡ ಎಲ್ಲನೂ ಎತ್ತಿ ಇಡ್ತಾಯಿದ್ದೀನಿ. ಇವತ್ತು ಶನಿವಾರ ಇರೋದ್ರಿಂದ ನನ್ನ ಮಗ ಏನು ಊಟ ಎಲ್ಲ ಮಾಡ್ಕೊಂಡು ಹೋಗಲ್ಲ, ಸೊ ಹಾಗಾಗಿ ಜಸ್ಟ್ ಒಂದು ಲೋಟ ಜ್ಯೂಸ್ ಕುಡ್ಕೊಂಡು ಹೋಗಿದ್ದಾನೆ. ನನಗೆ ಲೇಟ್ ಆಗುತ್ತೆ ಇವತ್ತು. ಕೆಲವೊಂದು ಸಲ ಬೇಗ ಆಗಿಬಿಡುತ್ತೆ ಕೆಲಸಗಳು, ಕೆಲವೊಂದು ಸಲ ಲೇಟಾಗಾದಾಗ ಏನೋ ನಂದು ಸ್ನಾನ ಪೂಜೆ ಎಲ್ಲ ಆಗೋ ತನಕ ತಿಂಡಿ ತಿನ್ನಲ್ಲ. ಸೊ ಹಾಗಾಗಿ ಕೆಲವೊಂದು ಸಲ ಲೇಟ್ ಆಗುತ್ತೆ. ಇವಾಗ ಇದನ್ನೆಲ್ಲನೂ ತೆಗೆದ್ಬಿಟ್ಟು ಅಲ್ಲಿ ಡಸ್ಟ್ಬಿನ್ಗೆ ಹಾಕ್ತೀನಿ, ಈ ಕಡೆ ಸೈಡ್ ಕ್ಲೀನ್ ಮಾಡ್ಕೊತೀನಿ. ಇನ್ನು ಇದು ಕವರ್ಸ್ದು ಇದೆಲ್ಲನೂ ಏನೇನಿರುತ್ತೆ ಪಾತ್ರೆಗಳು ತೊಳೆಯುವಂಥದ್ದು ಎಲ್ಲನೂ ತೆಗೆದ್ಬಿಟ್ಟು ಈ ಕಡೆ ಸೈಡ ಮಾಡ್ತಾ ಇದ್ದಂಗೆ, ಅಡುಗೆಗಳು ಮಾಡ್ತಾ ಇದ್ದಂಗೆ ಅಲ್ಲಲ್ಲೇ ಕ್ಲೀನ್ ಮಾಡ್ಕೊಂಬಿಡ್ತೀನಿ. ಯಾಕಂದರೆ ನಮ್ಮದು ಡೈರೆಕ್ಟು ಸಂಪಿಗೆ ಇರೋದ್ರಿಂದ ಅಲ್ಲಿ ಫಸ್ಟು ನೀರೆಲ್ಲ ತುಂಬ ಸಣ್ಣ ಬರ್ತಿರುತ್ತೆ, ಸಂಪು ಫಿಲ್ ಆದಮೇಲೆ ನೀರು ಜಾಸ್ತಿ ಬರುತ್ತೆ. ಇದು ನೋಡಿ ಈಶಾನ್ಯ ಮೂಲೆ, ಇದು ಗ್ಯಾಸ್ ಇರುತ್ತಲ್ಲ ಅದರ ಎಡಗಡೆ ಸೈಡು ಈಶಾನ್ಯ ಮೂಲೆ ಬರುತ್ತೆ. ಇಲ್ಲೇ ಸಿಂಕ್ ಬರಬೇಕು ಯಾವಾಗ್ಲೂ, ಅಡುಗೆ ಮನೆ ಸಿಂಕ್ ಬರಬೇಕು. ಬಟ್ ನಮ್ಮದು ಅಷ್ಟೇ, ನಾನು ಹೇಳ್ದ ಹಾಗೆ ಉಲ್ಟಾ ಆ ಕಡೆ ಸೈಡು, ಇದಕ್ಕೆ ಆಪೋಸಿಟ್ಟಾಗಿ ಗ್ಯಾಸ್ ಬಲಗಡೆ ಸೈಡು ಕೊಟ್ಟಿದ್ದಾರೆ. ಅಂದರೆ ಅವಾಗೆಲ್ಲ ಅಷ್ಟು ವಾಸ್ತು ಅಬ್ಸರ್ವ್ ಮಾಡ್ತಿರ್ಲಿಲ್ಲ ಅಲ್ವಾ, ಹಾಗಾಗಿ ಗೊತ್ತಿಲ್ಲ. ಈ ಕಡೆ ಸೈಡು ಕೂಡ ನಾನು ಗ್ಯಾಸ್ದು ಪ್ಲೇಟ್ಸ್ ಎಲ್ಲ ತೆಗೆದ್ಬಿಟ್ಟು ಇಲ್ಲೂ ಸೇಮ್ ಹಾಗೇ ಎಲ್ಲ ನೀಟ್ ಮಾಡ್ಕೊಂಡ್ಬಿಡ್ತೀನಿ. ಬಲಗಡೆ ಬಂದಿದೆ ಅಂದರೆ ಅಗ್ನಿ ಮೂಲೆಯಲ್ಲಿ ಯಾವಾಗಲೂ ಅಗ್ನಿ ಬೆಂಕಿನೇ ಉರಿಬೇಕು. ಬೆಂಕಿಗೆ ನೀರಿಗೂ ಆಪೋಸಿಟು ನೋಡಿ. ಹಾಗಾಗಿ ಸ್ವಲ್ಪ ಮನೆಯಲ್ಲಿ ಕಿರಿಕಿರಿ, ಜಗಳಗಳು, ಹಾಸ್ಪಿಟ್ಲು ಖರ್ಚು ಬಂದೇ ಬರುತ್ತೆ ಅದು ಹಾಗಂತ ಹೇಳ್ತಾರೆ. ಸೊ ಅದು ಕೂಡ ನಮ್ಮದ್ರಲ್ಲಿ ನಿಜ ಅಂತ ಅನ್ನಿಸ್ತಾ ಇದೆ. ಇವಾಗ ಅಲ್ಲೂ ಕೂಡ ಎಲ್ಲ ಕ್ಲೀನ್ ಮಾಡಿಬಿಟ್ಟು ಈ ಕಡೆ ನೋಡಿ, ಗ್ಯಾಸ್ ಪಕ್ಕದಲ್ಲೇ ಬಂದಿದೆ ಸಿಂಕು, ಬಲ್ಗಡೆಗೆ ಬಂದಿದೆ ನಮ್ಮದು. ಅಂದರೆ ಏನು ಮಾಡೋಕ್ಕಾಗಲ್ಲ. ಅಂದರೆ ನಾನು ಆದಷ್ಟು ಅಲ್ಲಿ ಸಿಂಕಲ್ಲಿ ಜಸ್ಟ್ ಕೈ ತೊಳೆಯೋದಕ್ಕೆ ಅಷ್ಟೇ ಯೂಸ್ ಮಾಡ್ಕೊಳ್ಳೋ ಅಂಥದ್ದು. ಒಂದೊಂದ್ಸಲ ಮಿಕ್ಸಿ ಜಾರ್ ತೊಳ್ಕೊತೀನಿ, ಒಂದೊಂದ್ಸಲ ಕುಕ್ಕರೆಲ್ಲ ಹಾಗೆ ತೊಳ್ಕೊತೀನಿ. ಬಟ್ ಪಾತ್ರೆಗಳಂತೂ ತೊಳೆಯಲ್ಲ ನಾನು. ಯಾಕಂದರೆ ಅಗ್ನಿ ಮೂಲೆಯಲ್ಲಿ ನೀರು ಬಿದ್ದಷ್ಟು ನಮಗೇನೆ ಹಾಸ್ಪಿಟ್ಲ್ ಖರ್ಚು ಜಾಸ್ತಿ ಬರುತ್ತೆ. ಸೊ ಹಾಗಾಗಿ ಇದು ನಮ್ಮದು ಈಚೆನಲ್ಲೇ ಪಾತ್ರೆಗಳೆಲ್ಲನೂ ಡೈಲಿ ಒಂದ್ಸಲ ತೊಳ್ಕೊಂಬಿಡ್ತೀನಿ. ಆದರೆ ಏನು ಮಾಡೋಕ್ಕಾಗಲ್ಲ, ಅದೆಲ್ಲ ಸಿಂಕ್ ಎಲ್ಲ ಚೇಂಜ್ ಮಾಡ್ಸೋಕ್ಕಾಗಲ್ಲ ಅಲ್ವ ಇವಾಗ. ನಮ್ಮ ಕೈಲಿ ಎಷ್ಟಾಗುತ್ತೋ ಅಷ್ಟು. ನಾನೇನಂದರೆ ಖರ್ಚಿಲ್ಲದೆ ಇರೋವಂಥದ್ದು ಏನೇನು ನನ್ನ ಕೈಲಿ ಚೇಂಜ್ ಮಾಡಿಸ್ಬೋದೋ ಅಷ್ಟು ಮಾತ್ರ ನಾನು ಚೇಂಜ್ ಮಾಡ್ಕೊಳ್ಳೋ ಅಂಥದ್ದು. ಸ್ವಲ್ಪ ಹೊಸ್ದಾಗಿ ಎಲ್ಲ ಮಾಡ್ಕೊಳ್ಳೋ ಅಂಥವ್ರು ನೋಡ್ಕೊಳ್ಳಿ ವಾಸ್ತುನ. ಇವಾಗೆಲ್ಲ ವಾಸ್ತು ಪ್ರಕಾರವಾಗಿ ಕಟ್ಕೊತಾರೆ. ಆದರೆ ಕೆಲವೊಬ್ಬರು ಏನಾದರೂ ಚೇಂಜಸ್ ಮಾಡ್ಕೋಬೋದು ಅಂತ ಅನ್ಸಿದ್ರೆ ಮಾಡ್ಕೋಬೋದು, ಅದು ಒಳ್ಳೆಯದೇ ಹೇಳ್ಬೇಕಂತಂದರೆ. ಯಾಕಂದರೆ ಫಸ್ಟು ನಮ್ಮ ಮನೆಯಲ್ಲಿ ಈಶಾನ್ಯ ಮೂಲೆಯಲ್ಲೇ ಸ್ಲಿಪ್ಪರ್ಸ್ ಬಿಡ್ತಾ ಇದ್ದಿದ್ದು. ಬಾಗಿಲು ಹಿಂದೆ ಈಶಾನ್ಯ ಮೂಲೆ ಬರುತ್ತೆ, ಸೊ ಅಲ್ಲೇ ಯಾವಾಗಲೂ ಸ್ಲಿಪ್ಪರ್ಸ್ ಬಿಡ್ತಾ ಇದ್ದಿದ್ದು. ನಾನು ಫಸ್ಟ್ ಟೈಮ್ ಅಂತ ಚೇಂಜ್ ಮಾಡಿದ್ದು ಅದನ್ನೇ, ಈಶಾನ್ಯ ಮೂಲೆಯಲ್ಲಿ ಸ್ಲಿಪ್ಪರ್ಸ್ನ ಬಿಡಬಾರ್ದು ಅಂತ ಹೇಳ್ಬಿಟ್ಟು ಅಂತ. ಸೊ ಅದು ನನಗೆ ಒಂದು ರೀತಿ ಪಾಸಿಟಿವ್ ಅಂತ ಅನ್ನಿಸ್ತು, ಏನೋ ಒಂದು ರೀತಿ ಹಗುರ ಮೈಂಡ್ ಅಂತ ಹೇಳ್ಬಿಟ್ಟು ಅಂತ ನನಗೆ ಆ ರೀತಿ ಅನ್ನಿಸ್ತು. ಆವಾಗಲಿಂದ ನಾನು ಸ್ವಲ್ಪ ನನಗೆ ನಾನು ಜಾಸ್ತಿ ಪ್ರಾಕ್ಟಿಕಲ್ಲಾಗಿ ನನಗೇನಾದರೂ ಆದರೆ ಮಾತ್ರ ನಾನು ಅದನ್ನು ನಂಬೋ ಅಂಥದ್ದು. ಇವಾಗ ಈ ಕಡೆ ಪಲ್ಯನೂ ಸ್ವಲ್ಪ ಹಾಗೆ ಕೆದಕ್ತಾಯಿದ್ದೀನಿ. ಲೋ ಫ್ಲೇಮ್ ಮಾಡಿದ್ನಲ್ಲ, ಬೆಂದಿದೆಯಾ ಏನು ಅಂತ ಹೇಳ್ಬಿಟ್ಟು ಅಂತ ಉಪ್ಪು ಖಾರ ಸರಿಗಿದ್ರೆ ನೋಡಿಕೊಂಡ್ರೆ ಆಯಿತು. ತುಂಬಾ ಸಿಂಪಲ್ಲು ಈ ಪಲ್ಯ. ಸೊ ಇವಾಗ ನೀರು ಹಿಡ್ಕೊಂಬಂದ್ಬಿಡೋಣ ಅಂತ ಹೇಳ್ಬಿಟ್ಟು ಅಂತ ಇದನ್ನೆಲ್ಲನೂ ಬೆಳಗ್ಬಿಟ್ಟು ಅಡುಗೆ ಮನೆಗೆ ನೀರು ಹಿಡ್ಕೊತೀನಿ. ಯಾಕಂದರೆ ಇದು ಮೂರು ದಿವಸದ ತನಕ ಆಗುತ್ತೆ ನಮಗೆ ನೀರು. ನಾನು ಹೇಳ್ತಾ ಇದ್ದಲ್ವ, ನಾನು ಈಶಾನ್ಯ ಮೂಲೆಯಿಂದ ಮೂಲೆಯಲ್ಲಿ ಸ್ಲಿಪ್ಪರ್ಸ್ ಎಲ್ಲ ತೆಗೆದ್ಮೇಲೆ ನನಗೆ ಒಂದು ರೀತಿ ಪಾಸಿಟಿವ್ ಅಂತ ಅನ್ನಿಸ್ತು. ಸೊ ಹಾಗಾಗಿ ಸ್ವಲ್ಪ ವಾಸ್ತು ಬಗ್ಗೆ ನನಗೇನು ತುಂಬ ಗೊತ್ತು ಅಂತ ನಾನು ಹೇಳಲ್ಲ, ಎಲ್ಲೋ ಒಂದು ಪರ್ಸೆಂಟು ನೆಟ್ಟಿಗೆ ಗೊತ್ತಿದೆಯೋ ಗೊತ್ತಿಲ್ಲೋ ನನಗೆ, ಆದರೆ ಗೊತ್ತಿರೋ ಅಷ್ಟನ್ನು ಫಾಲೋ ಅಪ್ ಮಾಡ್ತೀನಿ. ಮತ್ತು ಹಾಗೆ ಕೂಡ ಇದು ಇಲ್ಲಿ ಬರಬೇಕು, ಇದು ಈಗ ಬರಬೇಕು ಅಂತ ಅಂದ್ಬಿಟ್ಟು ಅಂತ ನನ್ನ ಕೈಲಿ ಎಷ್ಟಾಗುತ್ತೋ ಅಷ್ಟು ಚೇಂಜಸ್ ಮಾಡ್ಕೊತೀನಿ. ಯಾಕಂದರೆ ಒಳ್ಳೆಯದು ಅಂತ ಅಂದಾಗ ಚೇಂಜಸ್ ಮಾಡ್ಕೊಳ್ಳೋದ್ರಿಂದ ಏನು ತಪ್ಪಿಲ್ಲ ಅಲ್ವಾ. ಸೊ ಹಾಗಾಗಿ ಇವಾಗ ಫಸ್ಟು ಅಡುಗೆ ಮನೆಗೆಲ್ಲ ನೀರು ಹಿಡ್ಕೊಂಬಿಡ್ತೀನಿ. ನ ಇದು ನಂದು ಮಾರ್ನಿಂಗ್ ಏನೇನಿರುತ್ತೆ ಕೆಲಸಗಳಂತ. ತುಂಬ ಜನ ಅಂತಾರೆ ಯಾವಾಗಲೂ ಮಲಗಿರ್ತಾಳೆ ಅವಳು ಅಂತ. ನಾನು ಮಲ್ಕೊಂಡ್ರೆ ಈ ಕೆಲಸ ಏನು, ಈ ಕೆಲಸಗಳೆಲ್ಲ ಏನು ದೆವ್ವ ಬಂದು ಮಾಡಿಕೊಡುತ್ತಾ? ನಾ ಹೇಳ್ಬೇಕಂತಂದರೆ ನಾನು ಯಾವಾಗಲೂ ಮಲಗಿರಲ್ಲ, ಅವರು ನೋಡಿದಾಗ ನಾನು ಮಲಗಿರ್ತೀನಿ ಅಷ್ಟೇ, ಅದೇನು ಮಾಡೋಕ್ಕಾಗಲ್ಲ. ಅಥವಾ ನಾನು ಮಲಗಿದಾಗ ಅವ್ರು ನೋಡ್ತಾರೆ ಅಷ್ಟೇ. ಏನೋ ಹೇಳ್ತಾರಲ್ಲ, ನಾವು ಕೆಲಸ ಮಾಡ್ಬೇಕಾದ್ರೆ ಯಾರೂ ನೋಡಲ್ಲ ಅಂತ ಹೇಳ್ಬಿಟ್ಟು ಅಂತ. ಇವಾಗ ಫುಲ್ಲು ಅಡುಗೆ ಮನೆಯದೊಂದು ಕ್ಲೀನ್ ಆಯಿತು. ಈ ಕಡೆ ಪಲ್ಯ ಕೂಡ ಆಗಿದೆ. ಇವಾಗ ಇದನ್ನು ತೆಗೆದ್ಬಿಟ್ಟು ಒಂದು ಗ್ಯಾಸ್ದು ಒಂದು ಪ್ಲೇಟ್ ಇರುತ್ತಲ್ವ, ಒಂದು ಆಲ್ರೆಡಿ ತೆಗೆದಿದ್ದೆ ನಾನು. ಆ ಗ್ಯಾಸ್ ಪ್ಲೇಟ್ನು ಕೂಡ ತೆಗೆದ್ಬಿಟ್ಟು ಎಷ್ಟಾಗಿದೆ ನೋಡಿ, ಫುಲ್ ಇತ್ತು, ಜಸ್ಟ್ ಅರ್ಧಕ್ಕರ್ಧ ಬಂದಿದೆ ಇವಾಗ. ಇದು ಮಧ್ಯಾಹ್ನಕ್ಕೂ ರೈಸ್ ಜೊತೆಗೂ ಆಗುತ್ತೆ ಅಂದ್ಬಿಟ್ಟು ಅಂತ ನಾನು ಇಷ್ಟು ಮಾಡಿದ್ದೀನಿ. ಇವಾಗ ಇದೊಂದು ಪ್ಲೇಟು, ಮತ್ತು ನಾನು ಯಾವಾಗಲೂ ಅನ್ನೋದು ಕೈ ಸೌಟೆಲ್ಲ ಒಂದು ತಟ್ಟೆ ಇಟ್ಬಿಟ್ಟು ಅಥವಾ ಒಂದು ಪ್ಲೇಟ್ ಇಟ್ಬಿಟ್ಟು ಇಡೋ ಅಂಥದ್ದು, ಗ್ಯಾಸ್ ಮೇಲೆ ಸೆಲ್ಫ್ ಮೇಲೆಲ್ಲ ಇಡಲ್ಲ, ಅದು ಎಲ್ಲನೂ ಎತ್ಕೊಂಡಿದ್ದೀನಿ ನೋಡಿ. ಇಲ್ಲಿ ಇಷ್ಟು ಗ್ಯಾಸ್ ಪಕ್ಕ ಈ ಥರ ಬಲಗಡೆ ಸಿಂಕ್ ಬರಬಾರ್ದು, ಆದರೆ ನಮ್ದು ಹಂಗೆ ಇದೆ, ಏನೂ ಮಾಡೋಕ್ಕಾಗಲ್ಲ. ಸೊ ಪಾತ್ರೆಗಳಂತೂ ಇಷ್ಟಿರುತ್ತೆ, ಒನ್ ಟೈಮ್ ಮಾತ್ರ ಬೆಳಗೋದಲ್ವ, ಹಾಗಾಗಿ ಇಷ್ಟು ಪಾತ್ರೆಗಳಾಗಿರುತ್ತೆ. ಇದನ್ನೆಲ್ಲನೂ ನೀಟಾಗಿ ಬೆಳಗ್ಬಿಟ್ಟು ಈ ಥರ ಜಗಲಿ ಮೇಲೆ ಸೋರಾಕ್ಬಿಡ್ತೀನಿ. ಈ ಬಿಸಿಲಿಗೆ ಎಲ್ಲ ಫುಲ್ಲು ಬೇಗ ಡ್ರೈ ಆದಂಗೆ ಆಗುತ್ತೆ. ಒಂದು ಅರ್ಧ ಗಂಟೆ ಇಲ್ಲಿ ಇಟ್ಟಿರ್ತೀನಿ ಅಷ್ಟನ್ನು, ಆಮೇಲೆ ಎತ್ಕೊಂಡ್ಬಿಡ್ತೀನಿ, ಪಾತ್ರೆಗಳು ಧೂಳಾಗುತ್ತೆ ಅಂತ ಹೇಳ್ಬಿಟ್ಟು ಅಂತ. ಸೊ ಚೆನ್ನಾಗಿ ಡ್ರೈ ಆಗಿರುತ್ತೆ. ಜಾಸ್ತಿ ಬಿಸಿಲೆಲ್ಲ ಇದ್ದಾಗಂತೂ ಒಂದು ಹತ್ತು ನಿಮಿಷ ಅಷ್ಟೇ. ಇನ್ನು ಅಜ್ಜಿ ಬಂದರು, ಇನ್ನು ಅಜ್ಜಿಗೆ ಎರಡು ದೋಸೆ ಹಾಕ್ಕೊಡ್ತಾಯಿದ್ದೀನಿ. ದೋಸೆ ಅಂತೂ ಫುಲ್ಲು ಪೇಪರ್ ದೋಸೆ ಥರ ಆಗಿಬಿಟ್ಟಿತ್ತು, ಚೆನ್ನಾಗಿ ಬಂದಿತ್ತು ದೋಸೆ. ಸಂಪಣ ಅಂತೂ ಜಾಸ್ತಿ ಅಳ್ಬಿಟ್ಟಿತ್ತು, ಹಾಗಾಗಿ ದೋಸೆ ಕೂಡ ಚೆನ್ನಾಗಿ ಆಗಿತ್ತು. ಇದು ಕೆಲವರು ಹೇಳ್ತಾರೆ ನಾನ್ ಸ್ಟಿಕ್ ಎಲ್ಲ ಯೂಸ್ ಮಾಡಬಾರ್ದು ಪಾತ್ರೆಗಳು ಅಂತ, ಆದರೆ ನಾನ್ ಸ್ಟಿಕ್ದು ಲೇಯರೆಲ್ಲ ಹೋಗೋ ತನಕ ಯೂಸ್ ಮಾಡಬಾರ್ದು. ಲೇಯರೆಲ್ಲ ಎದ್ದು ಬಿಟ್ಟಿರುತ್ತಲ್ಲ, ಅದನ್ನೆಲ್ಲ ಯೂಸ್ ಮಾಡಬಾರ್ದು. ಬಟ್ ಏನು ಮಾಡೋಕ್ಕಾಗಲ್ಲ, ಇದೆಲ್ಲ ಚೇಂಜ್ ಮಾಡಬೇಕು. ಏನು ನಾನು ಹೇಳ್ದಾಗೆ ಏನೂ ಅಷ್ಟಾಗಿ ನಾನು ಇನ್ನೂ ತೊಗೊಂಡಿಲ್ಲ ಅಡುಗೆ ಮನೆಗೆಲ್ಲ. ಎಲ್ಲ ಒಂದು ಏನಂದರೆ ನಮ್ಮದು ಮೇಯ್ನ್ ಪ್ರಾಬ್ಲಮ್ಮು ಮನೆ ಕಟ್ಟಬೇಕು, ಮನೆ ಕಟ್ಟಬೇಕು, ಅದೊಂದು ಪೆಂಡಿಂಗಲ್ಲಿದೆ. ಸೊ ಅದು ಇನ್ನೂ ನನ್ನ ಹಸ್ಬೆಂಡ್ ಕರೆಕ್ಟಾಗಿ ಡಿಸೈಡೇ ಮಾಡ್ಕೊಂಡಿಲ್ಲ. ಯಾಕಂದರೆ ಲಕ್ಷಾಂತರ ರೂಪಾಯಿ ವ್ಯವಹಾರಗಳು ಗಂಡಸರು ಮಾಡಿದ್ರೇ ಸರಿ ಅಲ್ವಾ? ಸಣ್ಣ ಪುಟ್ಟ ಆದರೆ ಏನೋ ಹೆಂಗಸ್ರುಗಳು ಮ್ಯಾನೇಜ್ ಮಾಡ್ಕೋಬೋದು, ಬಟ್ ಮನೆ ವಿಷಯಕ್ಕೆಲ್ಲ ನಾವು ಕೈ ಹಾಕೋಕ್ಕಾಗಲ್ಲ. ಇನ್ನು ನಾನು ಸ್ನಾನ ಮಾಡ್ಕೊಬಂದು ಪೂಜೆ ಮಾಡಿಬಿಟ್ಟು ಇವಾಗ ನಾನು ಕೂಡ ದೋಸೆ ಹಾಕ್ಕೊಂಡು ತಿಂತಾಯಿದ್ದೀನಿ. ನಾನು ಎರಡೇ ದೋಸೆ ತಿನ್ನೋದು, ದೋಸೆ ಆದರೆ ಎರಡು, ಚಪಾತಿ ಎರಡು, ರೊಟ್ಟಿ ಆದರೆ ಎರಡು, ಈ ಥರ ಸಾಕು ಅನಿಸುತ್ತೆ ನನಗೆ ಅಷ್ಟೇ. ಸೊ ಇವಾಗ ಪರವಾಗಿಲ್ಲ, ಇಷ್ಟು ಕೆಲಸನಾದರೂ ಮಾಡ್ತಾಯಿದ್ದೀನಿ. ಬಟ್ ಮುಂಚೆ ಎಲ್ಲ ಅಂತೂ ಇಷ್ಟು ಕೆಲಸನೂ ಕೂಡ ನಮ್ಮ ಕೈಲಿ ಮಾಡೋಕ್ಕೆ ಆಗ್ತಾಯಿರಲಿಲ್ಲ. ಮಧ್ಯೆ ಮಧ್ಯೆ ಇನ್ನೂ ಜಾಸ್ತಿ ರೆಸ್ಟ್ ತೊಗೊಂಡಂಗೆ ಮಾಡ್ತಾಯಿದ್ದೆ. ಇವಾಗ ಪರವಾಗಿಲ್ಲ, ಒಂದು ತ್ರೀ ಅವರ್ಸ್ ಫೋರ್ ಅವರ್ಸ್ ಎಲ್ಲ ಕಂಟಿನ್ಯೂಸ್ ಆಗಿ ಮಾಡ್ಕೊತೀನಿ. ಸೊ ಇವಾಗ ಟೈಮ್ ಎಷ್ಟಾಗಿದೆ ಅಂತ ಹೇಳ್ಬಿಟ್ಟು ಅಂತ ನಿಮಗೆ ತೋರಿಸ್ತೀನಿ ರೀ. ಕೆಲವೊಂದು ಸಲ ಏನೂ ಮಾಡೋಕ್ಕಾಗಲ್ಲ, ಇಷ್ಟೋ ತನಕ ಆಗುತ್ತೆ ಟೈಮು. ನೋಡಿ, ಇದು ನಾನು ಟಿಫನ್ ಇವಾಗ ಮಾಡ್ತಾಯಿದ್ದೆ, ಹನ್ನೊಂದುವರೆ ಆಗಿದೆ. ಇವಾಗ ತಿಂಡಿ ಎಲ್ಲ ತಿಂದ್ಬಿಟ್ಟು ಇನ್ನು ಬಟ್ಟೆಗಳಿತ್ತು, ಸ್ವಲ್ಪ ವಾಷಿಂಗ್ ಮಿಷಿನ್ಗೆ ಹಾಕ್ತಾಯಿದ್ದೀನಿ ಬಟ್ಟೆಗಳನ್ನ. ನಾನು ಸಪ್ ಸಪ್ರೇಟಾಗಿ ಹಾಕುವಂಥದ್ದು ಬಟ್ಟೆಗಳನ್ನ, ಮಾಮೂಲಿ ಇದೆಲ್ಲ ಮಿಕ್ಸಡ್ ಲೋಡು ಆ ಥರದ್ದಿರುತ್ತಲ್ಲ ಅದು ಒಂದು, ಮತ್ತು ಪ್ಯಾಂಟ್ಗಳು ಸಪ್ರೇಟು, ಶರ್ಟ್ಗಳು ಸಪ್ರೇಟು, ಆ ರೀತಿ ಎಲ್ಲ ಸಪ್ರೇಟಾಗಿ ಹಾಕ್ತೀನಿ. ಇನ್ನು ಮನೆಯೆಲ್ಲ ಗುಡಿಸೋದು ಒರೆಸೋದು ಅದೆಲ್ಲ ಕ್ಲೀನ್ ಮಾಡ್ಕೊಳ್ಳೋವಂಥದ್ದು ಮೂರು ಗಂಟೆ ಮೇಲೆ ಮಾಡ್ಕೊತೀನಿ ನಾನು. ಡೈಲಿ ಅಷ್ಟೊತ್ತಿಗೆ ಮಾಡ್ಕೊಳ್ಳೋವಂಥದ್ದು, ಕೆಲವೊಂದು ಸಲ ಬೆಳಗ್ಗೆ ಕೂಡ ಆಗುತ್ತೆ. ಸೊ ಇವಾಗ ಬಟ್ಟೆನ ವಾಷಿಂಗ್ ಮಿಷಿನ್ಗೆ ಹಾಕ್ತಾಯಿದ್ದೀನಿ. ನಮ್ಮದು ಅಷ್ಟು ವಾಷಿಂಗ್ ಮಿಷಿನೆಲ್ಲ ಸೌಂಡ್ ಬರೋದಿಲ್ಲ, ಅಂದರೆ ಚೆನ್ನಾಗಿದೆ.
ಇವಾಗೇನೋ ಚೆನ್ನಾಗಿ ಹೋಗ್ತಾ ಇದೆ, ಮುಂದಕ್ಕೆ ಹೇಗೆ ಹೋಗುತ್ತೆ ಕೊಳೆ ಅಂತ ಹೇಳ್ಬಿಟ್ಟು ಅಂತ ನೋಡಬೇಕು. ಆಪ್ಷನ್ಸಿಗೆ ಹಾಕಿದ್ರೆ ಮಾತ್ರ ಚೆನ್ನಾಗಿ ಹೋಗೋದು ಕೊಳೆ, ಮಿಕ್ಸ್ಡ್ ಮಾಡಿ ಹಾಕಿದ್ರೆ ನಮ್ಮದಷ್ಟು ಕೊಳೆ ಹೋಗೋದಿಲ್ಲ. ಶರ್ಟು ಪ್ಯಾಂಟು ಆ ಥರ ಎಲ್ಲ ಮಿಕ್ಸ್ಡ್ ಮಾಡಿ ಹಾಕಿದ್ರೆ ಕೊಳೆ ಹೋಗೋಲ್ಲ. ಇನ್ನೂ ನೋಡಿ ಇಲ್ಲಿ ಇನ್ನೂ ಇಷ್ಟಿದೆ. ಸೊ ಇಷ್ಟೇ ಒಂದು ವಿಡಿಯೋ. Thank you.